ಪ್ರಿಯ ವೀಕ್ಷಕರೇ, ವಿಜಯಪುರ ಜಿಲ್ಲೆಯಲ್ಲಿ ಜನರು ತುಂಬ ಜಾಗೃತಿ ಜಾಗೃತರಾಗಿರ್ಬೇಕಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ವಿಜಯಪುರ ಜಿಲ್ಲೆಯಲ್ಲಿ ಬಾಬ್ರಿ ಹಾಗೂ ಕಳ್ಳತನ ತುಂಬ ಜಾಸ್ತಿ ಆಗ್ತಾ ಇದ್ದಾವೆ. ವಿಜಯಪುರ ಜಿಲ್ಲೆಗಳ ಹಳ್ಳಿಗಳಲ್ಲಿ ಇವತ್ತು ಯಾವ ಥರ ಅಂದ್ರೆ, ಹಗಲಿನ ಹೊತ್ತಿನಲ್ಲಿ ಈ ಬಟ್ಟೆ ಹಾಗೂ ಇನ್ನಿತರ ಚಾದರ ಹಾಗೂ ಬೆಡ್ಶೀಟ್ ಮಾರುವ ರೂಪದಲ್ಲಿ ಬಂದು ಈ ಮನೆಗಳಲ್ಲಿ, ಓಣಿಗಳಲ್ಲಿ ವೀಕ್ಷಣೆ ಮಾಡಿಕೊಂಡು ರಾತ್ರಿ ಹೊತ್ತು ನೀವು ಮನೆ ಕೀಲಿಯನ್ನು ಒಡೆಯುತ್ತಿದ್ದಾರೆ. ಅದೇ ರೀತಿಯಾಗಿ ನಿಮ್ಮ ಹೊಲದಲ್ಲಿರ್ತಕ್ಕಂಥ ಕ್ಯಾ ಈ ಕ್ಯಾನಲ್ಗೆ ಅಳವಡಿಸಿದ ಪಂಪ್ಸೆಟ್ ಆಗಿರ್ಬೋದು, ಅಥವಾ ನಿಮ್ಮ ಬಾವಿಯಲ್ಲಿ ಹೊಲದಲ್ಲಿ ಕ ಅಳವಡಿಸಿರ್ತಕ್ಕಂಥ ಪಂಪ್ಸೆಟ್ ಆಗಿರ್ಬೋದು, ಅವು ಕೂಡ ಕಳ್ಳತನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದನ್ನು ನಿಮ್ಮ ವಸ್ತುಗಳು ನೀವು ತುಂಬ ಜಾಗೃತರಾಗಿ ನೋಡ್ ನೋಡ್ಬೇಕಾಗಿ ಹೋಗ್ತಂತೆ. ಅದೇ ಇವತ್ತು ಆದರೆ ಕೆಲವೊಂದು ಏನಪ್ಪ ಅಂದ್ರೆ, ಅದೇ ಬಿಜಾಪುರ ನಗರದಲ್ಲಿ ಇವತ್ತು ಒಂದೊಂದು ಓಣಿಯಲ್ಲಿ ರಾತ್ರಿ ಹೊತ್ತು ಪಾಳಿ ರೂಪದಲ್ಲಿ ತಮ್ಮ ಓಣಿಯನ್ನು ಕಾವಲು ಕಾಯ್ತಾ ಕಾಯ್ತಾ ಇದ್ದಾರೆ. ಬಡಿಗೆ ಹಿಡ್ಕೊಂಡು ತಮ್ಮ ತಾವು ನಾಲ್ಕು ತಾಸು ಆರು ತಾಸು ಹಿಂಗೆ ಈ ಥರ ಕಾಯ್ಕೊಂಡು ತಮ್ಮ ಓಣಿಯನ್ನು ಜಾಗೃತಿ ಮಾಡ್ತಾಯಿದ್ದಾರೆ. ಅದೇ ರೀತಿಯನ್ನು ನಿಮ್ಮ ಹಳ್ಳಿಗಳಲ್ಲಿ ಜಾಗೃತಿಯಾಗಿ ಜ ಮಾಡ್ಕೋಬೇಕು. ನಿಮ್ಮ ಮನೆಯನ್ನು ಸರಿಯಾಗಿ ಬೀಗ ಹಾಕಿದ್ರೆ ನೋಡಿಕೊಂಡು ಎಲ್ಲಾರು ಬೇಕಾ ಹೋಗ್ಬೇಕಾದ್ರೆ ಸರಿಯಾಗಿ ಬೀಗ ಹಾಕಿ, ಅದು ನಿಮ್ಮ ಹಣ ಹಣ ಎಲ್ಲ ಲಾಕರ್ಗಳು ಸರಿಯಾಗಿ ಇದನ್ನು ಲಾಕ್ ಮಾಡಿ ಹೋಗ್ಬೇಕಾಗಿ ವಿನಂತಿ. ಇಲ್ಲಿ ಹೈದು ಹೈದು ತಿರುಗಾಡಿದಾರೆ. ಅವ್ರೂ ಕೆಲವೊಂದು ಜನಗಳಲ್ಲೆಲ್ಲ, ಯಾಕಂದ್ರೆ ನಗರಗಳಲ್ಲಿ ಕೆಲವೊಂದು ರಾತ್ರಿ ಹೊತ್ತು ಎಲ್ಲಿ ಹನ್ನೆರಡು ಒಂದು ಗಂಟೆ ತನಕ ಎಚ್ಚರ ಇರ್ತಾರಲ್ಲ, ಅದನ್ನು ನೋಡಿಕೊಂಡು ಅವರು ಹೆದರಿ ಬಿಟ್ಟು ರಿಟರ್ನ್ ಹೋಗಿದಾರೆ ಅಂತ ಕೇಳುವ ಸುದ್ದಿ ಬಂದೈತಿ. ಅದೇ ರೀತಿ ಹಳ್ಳಿಯಲ್ಲಿ ಕೂಡ ಸ್ವಲ್ಪ ಅಲ್ಲಲ್ಲಿ ಹಗಲಿನಲ್ಲಿ ಇವರು ಎಲ್ಲ ಏನು ಮಾರು ಬಟ್ಟೆ ಮಾರುವ ವೇಷದಲ್ಲಿ ಅಥವಾ ಬೆಡ್ಶೀಟ್ ಮಾರುವ ವೇಷದಲ್ಲಿ ಬಂದು ಅವ್ರು ಬಂದು ಹೋಗ್ತಾ ಇದ್ದಾರೆ. ನಿಮ್ಮ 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 ಓಣಿಯಲ್ಲಿ, ನಿಮ್ಮ ನಿಮ್ಮ ಊರಿನಲ್ಲಿ ಜಾಗೃತಿ ಆಗಿರ್ಬೇಕಾಗಿ ವಿನಂತಿ.
vijayapur ನಗರದ ಎಲ್ಲ ದ ಮಹನೀಯರು, ಈಗ ಕಳ್ಳರ ಹಾವಳಿ ಬಿಜಾಪುರದಾಗ ಎಲ್ಲ ಕಡೆನೂ ಕೇಳಿ ಬರ್ಲಾಕತ್ತದ. ಈಗ ಎಲ್ಲ ಒಂದು ವಾರ್ಡ್ಗಳಲ್ಲಿ ಆಯಾ ವಾರ್ಡಿನ ಆ ಓಣಿಯ ಒಂದು ಎಲ್ಲರೂ ಕೂಡ ರಾತ್ರಿ ಗಸ್ತಿ ತಿರುಗ್ಲಾಕತ್ಯಾರ. ಈಗ ಪೊಲೀಸರು ಆದರೂ ಆದರೂ ಕೂಡ ಸಾಕಷ್ಟು ಕಡೆ ಎಲ್ಲ ರಾತ್ರಿ ಬೆಳತನ ಅಡ್ಡಾಡ್ತಾರ. ಆದರೂ ಅವರು ಸ್ವಲ್ಪ ಮಂದಿ ಕಡಿಮೆ ಇಬ್ಬಿಬ್ಬರೇ ಬರ್ತಾರೆ ಬೀಟ್ ಮ್ಯಾಗ. ನಾವು ಓಣಿಯವ್ರು ಎಲ್ಲರೂ ಒಂದು ಎಂಟು ಹತ್ತು ಮಂದಿ ಕೂಡಿ ನಾವು ಸ್ವಲ್ಪ ಶಿಫ್ಟ್ ಮಾಡಿಕೊಂಡು ಒಂದು ಹನ್ನೆರಡರಿಂದ ಮೂರು ಗಂಟೆ ತನಕ ನಾವು ಸ್ವಲ್ಪ ಎಚ್ಚರ ಇದ್ದ ಕೇಸಿಂದ ಅದು ಅವ್ರಿಗೂ ಕೂಡ ನಾವು ಪೊಲೀಸರಿಗೆ ಸಹಾಯ ಮಾಡ್ದಂಗೆ ಆಗ್ತದೆ. ಈ ಎಲ್ಲರೂ ಎಚ್ಚೆತ್ತುಕೊಂಡ್ರೆ ಇಲ್ಲಿ ಬಿಜಾಪುರ ನಗರದ ಒಂದು ಈ ಕಳ್ಳರ ಹಾವಳಿಯನ್ನು ತಡಿಬೋದು ಅಂತ ಹೇಳಿ ಕೇಸಿಂದ ನಮಗೆ ಅನಿಸದ. ಅದಕ್ಕೆ ತಾವೆಲ್ಲರೂ ಒಂದು ಜರ ಎಲ್ಲ ಬಡಾವಣೆಗಳಲ್ಲಿ ಎಚ್ಚರ ಇದ್ದ ಕೇಸಿಂದ ಪೊಲೀಸರಿಗೆ ಸಹಕಾರ ಕೊಡಬೇಕು, ಕಳ್ಳರ ಹಾವಳಿಯನ್ನು ತಡಿಬೇಕಂತೇಳಿ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ.
ಬಡಾವಣೆ ಹೆಸರು ಸರ್.
ಅದೇ ರೀತಿಯಾಗಿ ಕಾಳಿಕಾ ನಗರ, ಬಸವ ಬಡಾವಣೆ, ಲಕ್ಷ್ಮೀ ನಗರ, ಕಾರ್ಗಿಲ್ ನಗರ ಎಲ್ಲ ಬಡಾವಣೆಯ ನಮ್ಮ ಏರಿಯಾದ ಹಿರಿಯರು ಮತ್ತು ಯುವಕರು ಎಲ್ಲರೂ ಕೂಡಿ ದಿನಂಪ್ರತಿ ಗಸ್ತಿ ನಾವು ಮಾಡ್ತಾ ಇದ್ದೇವೆ. ಮುಂದೆ ಈ ನಮ್ಮದೇ ಏರಿಯಾ ಅಂತಲ್ಲ, ಎಲ್ಲ ವಿಜಯಪುರದ ಎಲ್ಲ ವಾರ್ಡಿನಲ್ಲಿಯೂ ತಾವು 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 ಕೂಡ ತಾವು ಗಸ್ತಿ ಮಾಡಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಒಂದು ಹೆಲ್ಪ್ ಮಾಡಬೇಕು.
ಮುಂದ್ ಬಾಪಿ, ಮುಂದ್ ಬಾ. ಮಾತಾಡೋರು ಬಂದ್ರೆ ಸಾಕು.
ತಮ್ಮ ಸುರಕ್ಷತೆಯನ್ನು ತಾವೇ ಮಾಡ್ಕೋಬೇಕಾಗಿ ಎಲ್ಲರಿಗೆ ನಮ್ರ ವಿನಂತಿ.
ವಿನಂತಿ ಮಾಡ್ಕೊ.